ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿ ವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೃಷಿ ಮಾರುಕಟ್ಟೆಯಿಂದ ಛತ್ರಪತಿ ಶಿವಾಜಿ ವೃತ್ತದಿಂದ ಮಹಾತ್ಮ ಗಾಂಧಿ ವೃತ್ತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಮೂಲಕ ತಾಲೂಕು ತಹಶೀಲ್ದಾರ್ ಕಚೇರಿಯವರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಸಿಐಟಿಯು ಸಂಘಟನೆ ಮುಖಾಂತರ ಹಮಾಲಿ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರದ ವಿರುದ್ಧ ಜೈಘೋಷ ಕೂಗುತ್ತಾ, ನಮಗೆ ಅನ್ಯಾಯ ಮಾಡಬೇಡಿ, ನ್ಯಾಯ ಕೊಡಿ ಎಂದು ಕೂಗುತ್ತಾ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಘನವಿತ್ತ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಮನವಿಯನ್ನ ಸಲ್ಲಿಸಿರುತ್ತಾರೆ. ನಾವು ಕೃಷಿ ಮಾರುಕಟ್ಟೆಯಲ್ಲಿ ಹಗಲಿರುಳು ದುಡಿಯುತ್ತಾ ಇರುತ್ತೇವೆ. ನಮ್ಮ ಕಷ್ಟ ಯಾರಿಗೆ ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ನಮಗೆ ನ್ಯಾಯ ಕೊಡಬೇಕೆಂದು ಈ ಹೋರಾಟ ಮುಖಾಂತರ ತಮಗೆ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ನಮ್ಮ ಬೇಡಿಕೆಗಳು ಯಾವುದೇ ಎಂದು ಹಮಾಲರ ಸಮುದಾಯ ಭವನ ನಿರ್ಮಿಸಿ ಕೊಡಬೇಕಾಗಿ, ಹಮಾಲಿ ಕಾರ್ಮಿಕರಿಗೆ ಲೋಡಿಂಗ್ ಅನ್ನ ಲೋಡಿಂಗ್ ಮಾಡೋರಿಗೆ ಮಹಾರಾಷ್ಟ್ರ ಮತ್ತು ಕೇರಳ ಸರ್ಕಾರದಂತೆ ಭದ್ರತೆಯ ಸಾಮಾಜಿಕ ಭದ್ರತೆ ಒದಗಿಸುವಂತೆ, ಅಸಂಘಟಿತ ಕಾರ್ಮಿಕರಿಗೆ ಸಹಜ ಮರಣ ಹೊಂದಿದಲ್ಲಿ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಎಪಿಎಂಸಿ ಹಮಾಲಿ ಕಾರ್ಮಿಕರಿಗೆ ಕಾಯಕ ನಿಧಿ ಯೋಜನೆ, ಬಡ ಹಮಾಲಿ ಕಾರ್ಮಿಕರಿಗೆ ವೈದ್ಯಕೀಯ ಮರುಪಾವತಿ ಮಾಡಬೇಕು ಮತ್ತು ಅರವತ್ತು ವರ್ಷ ಆದ ಹಮಾಲಿ ಕಾರ್ಮಿಕರಿಗೆ ಕನಿಷ್ಠ ಒಂದು ಲಕ್ಷ ನಿವೃತ್ತಿ ಪರಿಹಾರ ನೀಡಬೇಕು, ಎರಡು ಜೊತೆ ಸಮವಸ್ತ್ರ ನೀಡಬೇಕು. Will godown wear ಹೌಸ್ಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹಮಾಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಪರಿಷ್ಕರಣೆಯಾಗಬೇಕು. ಎಲ್ಲ ಹಮಾಲಿ ಕಾರ್ಮಿಕರಿಗೆ ವಸತಿ ರಹಿತ ಇದ್ದವರಿಗೆ ವಸತಿ ಯೋಜನೆ ಜಾರಿ ಮಾಡಬೇಕು. ಈ ಶ್ರಮ ಕಾರ್ಡ್ ಪಡೆದವರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತಾ ಸೌಲಭ್ಯಗಳನ್ನು ಜಾರಿ ಮಾಡಬೇಕು ಎಂದು ಹೋರಾಟಗಾರರು ಸರ್ಕಾರಕ್ಕೆ ಒತ್ತಾಯಿಸಿದರು. ಹೋರಾಟಗಾರರ ಪ್ರಮುಖರಾದ ಸುಂದರಾಜ್ ಬರೂರ್ಕರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಮಾಲ ಕಾರ್ಮಿಕ ಫೆಡರೇಷನ್ ಭಾಲ್ಕಿ, ಮಹದೇವ ಸೂರ್ಯವಂಶಿ, ಕಾರ್ಯದರ್ಶಿಗಳು ಭಾಲ್ಕಿ, ಸಂದೀಪ್ ಶಿಂದೆ, ಖಜಾನ್ಸಿ ಭಾಲ್ಕಿ, ಬಾಬುರಾವ್ ಸಕಾರಿ, ಉಪಾಧ್ಯಕ್ಷರು ಭಾಲ್ಕಿ, ಪ್ರಭು ಸಂತೋಷ್ಕರ್, ಸಿಐಟಿಯು ಜಿಲ್ಲಾ ಸಹ ಸಂಚಾಲಕರು ಬೀದರ್, ಇಸಾಮುದ್ದೀನ್, ಕೃಷಿ ಕೂಲಿ ಕಾರ್ಮಿಕ ಸಂಘ ಜಿಲ್ಲಾಧ್ಯಕ್ಷರು ಬೀದರ್, ರೇಷ್ಮಾ ಹೌಸ್ರಾಜ್, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘ ರಾಜ್ಯ ಉಪಾಧ್ಯಕ್ಷರು, ಸಂಗೀತ ಶಿವಾಜಿ ಇನ್ನಿತರೆ ಪ್ರಮುಖರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಗೆ ತಂದು ಹಚ್ಚಿ ತಾನು ಇವತ್ತು ಏನು ಇಲ್ಲದಂಗೆ ಮನೆಗೆ ಹೋಗಿ ಒಂದ್ ಹೊತ್ತಿನ ಕೂಳ ತಿನ್ನಕ್ಕೂ ಅಸಾಧ್ಯವಾಗದಂತ ಪರಿಸ್ಥಿತಿಯಲ್ಲಿ ಅವರಿಗೆ ನಿವೇಶನ ಬೇಕಂತ ನಮ್ಮ ಡಿಮಾಂಡ್ ಇದೆ. ಇಪ್ಪತ್ತೊಂದು ಸಾವಿರ ಅವರಿಗೆ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತ ಡಿಮಾಂಡ್ ಇದೆ. ಹಲವಾರು ವರ್ಷದಿಂದ ಈ ಡಿಮಾಂಡ್ ಡಿಮಾಂಡ್ ಆಗಿ ಉಳಿದಿದೆ, ಆದ್ರೂ ಪೂರ್ತಿ ಮಾಡ್ತಾ ಇಲ್ಲ. ನಾವು ಹೇಳ್ತೇವೆ.
ಮಾನ್ಯ ತಹಸೀಲ್ದಾರ್ ಅವರು ತ- ತಕೊಳ್ಬೇಕಂತ ಹೇಳಿ ಹೇಳ್ತೇವೆ.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಅವರಿಗೆ ಸಲ್ಲಿಸ್ತೇವೆ.